ಜೋಯಿಡಾದ ಅನಾಥಾಶ್ರಮವಾದ ಪ್ರಗತಿ ನಿಲಯದ ಅನಾಥ ಬಂಧುಗಳಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ ಹಣ್ಣು ಹಂಪಲು ಹಾಗೂ ಬಿಸ್ಕೆಟ್ ವಿತರಣೆ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ವತಿಯಿಂದ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಪರಮೇಶ್ವರಿ ಎನ್ ಗೊಂಡ ಅವರ ನೇತೃತ್ವದಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದ ನಿಮಿತ್ತವಾಗಿ ಜೋಯಿಡಾ ತಾಲೂಕು ಕೇಂದ್ರದಲ್ಲಿರುವ ಅನಾಥಾಶ್ರಮವಾದ ಪ್ರಗತಿ ನಿಲಯದ ಅನಾಥ ಬಂಧುಗಳಿಗೆ ಹಣ್ಣು ಹಂಪಲು ಹಾಗೂ ಬಿಸ್ಕೆಟ್ ಪ್ಯಾಕೆಟ್ಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಪರಮೇಶ್ವರಿ ಎನ್ ಗೊಂಡ ಅವರು, ಪ್ರಗತಿ ನಿಲಯವು ನಿರ್ಗತಿಕರಿಗೆ, ಅನಾಥರಿಗೆ ಆಶ್ರಯವನ್ನು ನೀಡಿ ಆರೈಕೆ ಮಾಡುವ ಮೂಲಕ ನಿಜವಾದ ಮಾನವೀಯ ಕೈಂಕರ್ಯವನ್ನು ಮಾಡುತ್ತಾ ಬಂದಿದೆ. ಈ ಸಂಸ್ಥೆಗೆ ನಮ್ಮ ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ ಅತಿ ಅಗತ್ಯ. ಇಲ್ಲಿಯ ಅನಾಥ ಬಂಧುಗಳಿಗೆ ನಾವೆಲ್ಲರೂ ಪ್ರೀತಿಯ ಆರೈಕೆಯನ್ನು ನೀಡುವ ನಿಟ್ಟಿನಲ್ಲಿ ಸದಾ ಮುಂದಾಗಬೇಕು ಎಂದರು. ಕನ್ನಡ ರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ಇಂತಹ ಕನ್ನಡದ ಮನಸ್ಸುಗಳಿಗೆ ನವ ಚೈತನ್ಯ ನೀಡುವ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಜೋಯಿಡಾ ತಾಲೂಕು ಘಟಕದ ಪದಾಧಿಕಾರಿಗಳಾದ ಕವಿತಾ ರೇವಣ್ಕರ್, ಪ್ರಭಾವತಿ, ಲಲಿತಾ ಆರ್ ಹಳದನ್ಕರ್ ಹಾಗೂ ದಾಂಡೇಲಿ ತಾಲೂಕು ಘಟಕದ ಪದಾಧಿಕಾರಿಗಳಾದ ರೈಸಾ ಎಂ ಮುಲ್ಲಾ, ಚಿನ್ನಯ್ಯ ಗಜ್ಜ, ಜೀವಯ್ಯ ಮುಂತಾದವರು ಉಪಸ್ಥಿತರಿದ್ದರು. ಕನ್ನಡ ರಾಜ್ಯೋತ್ಸವದ ನಿಮಿತ್ತ ಜೋಯಿಡಾ ಮತ್ತು ದಾಂಡೇಲಿ ತಾಲೂಕಿಗೆ ಕನ್ನಡದ ಶಾಲನ್ನು ಸಂಘಟನೆಯ ವತಿಯಿಂದ ವಿತರಿಸಲಾಗಿತ್ತು.